ನಮಸ್ಕಾರ ಸ್ನೇಹಿತರೆ, ವಿಶ್ವದಲ್ಲಿ ಅನೇಕ ದೊಡ್ಡ ದೊಡ್ಡ ಕಂಪನಿಗಳಿವೆ. ಸಾವಿರಾರು ಲಕ್ಷಾಂತರ ಮಂದಿಗೆ ಕೆಲವು ಕಂಪನಿಗಳು ಉದ್ಯೋಗವನ್ನು ಕೊಟ್ಟು ಅವರ ಕುಟುಂಬವನ್ನು ಕೂಡ ನಡೆಸ್ತಾ ಇವೆ. ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಕೂಡ ನಡೆಸ್ತಾ ಇದೆ. ಅದರಲ್ಲಿ ಹೆಚ್ಚಾಗಿ ಸಾಫ್ಟ್ವೇರ್ ಕಂಪನಿಗಳತ್ತ ಆ, ಯುವ ಜನರು ಮುಖ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರಣೆ. ನೋಡಿ, ಈಗ ಸಾಫ್ಟ್ವೇರ್ ಕಂಪನಿ ಅಂತ ಓಡ್ತಾ ಇರೋರಿಗೆಲ್ಲ ಒಂದು ಮೈಲಿಗಲ್ಲಲ್ಲಿ ಪುನಃ ಹಿಂದೆ ಹೆಜ್ಜೆ ಇಡುವ ಇಡುವ ಹಾಗೆ ಮಾಡಿದೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನಾವು ಸಾಫ್ಟ್ವೇರ್ ದೈತ್ಯ ಅಂತ ಹೇಳ್ತಾ ಇರುವಂತಹ ಮೈಕ್ರೋಸಾಫ್ಟ್ ನೀವೆಲ್ಲರೂ ಕೇಳಿರ್ತೀರಿ. ಮೈಕ್ರೋಸಾಫ್ಟ್ ಕಂಪ್ಯೂಟರ್ ಆನ್ ಮಾಡಿದ್ರೆ ನಿಮಗಲ್ಲಿ ಫಸ್ಟ್ ಬರೋದೇ ಮೈಕ್ರೋಸಾಫ್ಟ್. ಇಂಥ ಒಂದು ಕಂಪನಿ ಇಡೀ ವಿಶ್ವದಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಇಂಥ ಕಂಪನಿ ಇದೆ. ಇದೀಗ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಅದು ಏನು ಅಂತಂದರೆ, ಆ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಒಂಬತ್ತು ಸಾವಿರ ಉದ್ಯೋಗಿಗಳನ್ನು, ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಿಬ್ಬಂದಿಗಳನ್ನು ತೆಗೆದುಹಾಕೋದಕ್ಕೆ ಮುಂದಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ, ಅಂದರೆ ಎರಡು ವರ್ಷ ವರ್ಷದ ಇತ್ತೀಚೆಗೆ ಈಗ ಈ ಜಾಬ್ ಕಟ್ ಅಂತ ಹೇಳ್ತೀವಿ ಇದನ್ನು, ಅತೀ ದೊಡ್ಡ ಉದ್ಯೋಗ ಕಡಿತ ಅಂತ ಹೇಳ್ಬೋದು. ಇದು ಮೈಕ್ರೋಸಾಫ್ಟ್ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಒಟ್ಟು ಅಂದರೆ ಅವರ ಹತ್ರ ಕೆಲಸ ಮಾಡುವಂತಹ ಜನರ, ಅಂದರೆ ಉದ್ಯೋಗಿಗಳ ಒಂದು ನಾಲ್ಕು ಪರ್ಸೆಂಟ್ ಜನ, ಅಂದರೆ ಒಂಬತ್ತು ಸಾವಿರದ ನೂರು ಜನರನ್ನು ಅಂದರೆ ಕಂಪನಿ ತೆಗೆದು ಹಾಕ್ತೀವಿ ಅಂತ ಕಂಪನಿನೇ ಹೇಳ್ಕೊಂಡಿದೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿರ್ತವೆ, ಆ ಡಿಪಾರ್ಟ್ಮೆಂಟಲ್ಲಿ ಹಂಗಂಗೆ ಕಡ್ಕೊ ಕಡಿತ ಮಾಡ್ಕೊಂಡು ಬರ್ತಾ ಇರ್ತಾರೆ. ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊತ್ತಿಗೆ ವಿಶ್ವದಾದ್ಯಂತ ಸುಮಾರು ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರ ಉದ್ಯೋಗಿಗಳನ್ನು ಈ ಮೈಕ್ರೋಸಾಫ್ಟು ಸಂಸ್ಥೆ ಹೊಂದಿದೆ. ಅಂದರೆ ಬೇರೆ ಬೇರೆ ದೇಶಗಳಲ್ಲಿ ಇರುವ ತನ್ನ ಸಂಸ್ಥೆಗಳಲ್ಲಿ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರ ಉದ್ಯೋಗಿಗಳಿದ್ದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಳೆದ ವರ್ಷದ ಹೊತ್ತಿಗೆ. ಈಗ ಮೈಕ್ರೋಸಾಫ್ಟ್ ಮೇ ತಿಂಗಳಲ್ಲಿ, ಅಂದರೆ ಕಳೆದ ಮೇ ತಿಂಗಳಲ್ಲಿ ಇತ್ತೀಚೆಗಷ್ಟೇ ಆರು ಸಾವಿರ ಜನ ತನ್ನ ಉದ್ಯೋಗ ಉದ್ಯೋಗಿಗಳನ್ನು ವಜಾಗೊಳಿಸಿತ್ತು. ಅಂದರೆ ತನ್ನ ಕಂಪನಿಯಿಂದ ಹೊರಗೆ ಹಾಕಿತ್ತು. ಹೊರಗೆ ಹಾಕುವಾಗ ಅದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿರುತ್ತವೆ ಅಥವಾ ಅವರಿಗೆ ಮುಂಚಿತವಾಗಿ ಇಷ್ಟು ಸ್ಯಾಲ್ರಿ ಕೊಡಬೇಕಂತಿರುತ್ತೆ, ಅವೆಲ್ಲ ಕೊಟ್ಬಿಟ್ಟೆ ಆ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಅವ್ರನ್ನ ಹೊರಗಡೆ ಹಾಕ್ತಾರೆ. ಆದರೂ ಕೂಡ ಮುಂದೆ ಅವರಿಗೆ ಉದ್ಯೋಗ ಇಲ್ಲ. ಈ ರೀತಿಯಾದಂತಹ ಒಂದು ಸಮಸ್ಯೆ ಉಂಟಾಗತ್ತೆ. ಈಗಾಗಲೇ ಆರು ಸಾವಿರ ಉದ್ಯೋಗಿಗಳನ್ನು ಕಡಿತ ಮಾಡಿದೆ, ಹೊರಗೆ ಹಾಕಿದೆ. ಈ ಬಾರಿ ಆ, ಇನ್ನೊಂದು ಡಿಪಾರ್ಟ್ಮೆಂಟು ಅಂತಂದರೆ ವಿಶೇಷ ಮಾರಾಟ ವಿಭಾಗ ಅಂತ ಇರುತ್ತೆ. ಆ ವಿಶೇಷ ಮಾರಾಟ ವಿಭಾಗದಲ್ಲಿರುವಂತಹ ಉದ್ಯೋಗಿಗಳನ್ನು ವಜಾ ಮಾಡೋದಕ್ಕೆ ಈಗ ಮೈಕ್ರೋಸಾಫ್ಟ್ ಮುಂದಾಗಿರುವಂಥದ್ದು. ಯಾಕೆ ಯಾಕೆ ಈ ಉದ್ಯೋಗಿಗಳನ್ನು ತೆಗೆದುಹಾಕ್ತಾರೆ? ಕಾರಣ ಇದೆ. ಯಾಕೆ ಅಂದರೆ ಕಂಪನಿ ಕೆಲವೊಮ್ಮೆ ತನ್ನ ಕ ಆ, ಏನು ಕಂಪನಿಯನ್ನು ಅಥವಾ ತನ್ನ ಕ್ವಾಲಿಟಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅಥವಾ ಆರ್ಥಿಕ ಸ್ಥಿರತೆಯನ್ನು ಹೊಂದೋದಕ್ಕೆ ಅಥವಾ ಲಾಸ್ ಆಗ್ತಾ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ, ಹೀಗೆ ಬೇರೆ ಬೇರೆ ಕಾರಣಗಳಿರ್ತವೆ. ಅದರಲ್ಲಿ ಈಗ ಬಂದಿರುವಂಥದ್ದು ಇನ್ನೊಂದು ಹೊಸ ಕಾರಣ ಅಂದರೆ ಎ ಐ.
ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎ ಐ ಅಂತಂದರೆ ಟೆಕ್ನಾಲಜಿ ಮುಂದುವರೆದಿದೆ. ಹಾಗಾಗಿ ಮನುಷ್ಯನಿಗೆ ಅಥವಾ ಮಾನವನಿಗೆ ಬ ಸಿಬ್ಬಂದಿಗಳ ಕೊರ ಏನು ಕಡಿತ ಮಾಡುವಂಥದ್ದು ಅಥವಾ ಮನುಷ್ಯರಿಗೆ ಕೆಲಸ ಇಲ್ಲದೆ ಇಲ್ಲದ ಹಾಗೆ ಆಗ್ತಾ ಇರುವಂಥದ್ದು, ಎಲ್ಲ ಮೆಷಿನೇ ಕೆಲಸ ಮಾಡ್ತಾರೆ. ಅದರಲ್ಲೂ ಕೂಡ ಮೈಕ್ರೋಸಾಫ್ಟ್ ಅನ್ನುವಂಥದ್ದು ಬಹಳ ದೊಡ್ಡ ಕಂಪನಿ. ಇದು ಹೆಚ್ಚಾಗಿ ನಿಮಗೆ ಟೆಕ್ನಿಕಲ್ ವರ್ಕೇ ನಡೀತಾ ಇರೋದ್ರಿಂದ ಇಲ್ಲಿ ಮನುಷ್ಯರ ಸಂಖ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಮೈಕ್ರೋಸಾಫ್ಟ್ ಕೂಡ ಈಗ ತನ್ನ ಒಂದು ಖರ್ಚನ್ನು ಅದಕ್ಕೆ ಕಡಿವಾಣ ಹಾಕೋದಕ್ಕೆ, ವೆಚ್ಚಕ್ಕೆ ಕಡಿವಾಣ ಹಾಕೋದಕ್ಕೆ ಮುಂದಾಗ್ತಾ ಇದೆ. ಅದರಲ್ಲಿ ನೌಕರರನ್ನು ವಜಾಗೊಳಿಸೋ ಒಂದು ಕ್ರಮ ಕೂಡ ಇದು ಒಂದು ಕೂಡ. ಕಳೆದ ವರ್ಷ ಕೂಡ ಇದೇ ರೀತಿ ಉದ್ಯೋಗ ಕಡಿತ ಮಾಡಿತ್ತಿದೆ ಮೈಕ್ರೋ ಸಂಸ್ಥೆ. ಈಗ ಈ ಮೂಲಕ ಕಂಪನಿ ತನ್ನ ಆರ್ಥಿಕ ಪರಿಸ್ಥಿತಿಯನ್ನು ಇನ್ನಷ್ಟು, ನಾನು ಆಗಲೇ ಹೇಳಿದಾಗೆ, ಇನ್ನಷ್ಟು ಉತ್ತಮಪಡಿಸೋ ಹಾಗೆ ಒಂದು ಸ್ವಲ್ಪ ಪ್ರಯತ್ನ ಮಾಡಿತ್ತು. ಈಗ ಕೃತಕ ಬುದ್ಧಿಮತ್ತೆ ಅಂತ ಹೇಳ್ತೀವಿ. ನಾನು ಆಗಲೇ ಹೇಳ್ದಂಗೆ ಎ I A I ಅಂದರೆ ನೀವು ಈಗಾಗಲೇ ಗೊತ್ತಿರುವ ಹಾಗೆ ಟೆಕ್ನಿಕಲಿ ಮುಂದುವರೆದಿರುವಂಥದ್ದು. ಇದರಲ್ಲಿ ಭಾರಿ ಹೂಡಿಕೆ ಮಾಡ್ತಾ, ಎ ಐಯಲ್ಲಿ ಭಾರಿ ಹೂಡಿಕೆ ಮಾಡ್ತಾ ಇದೆ ಈ ಒಂದು ದೊಡ್ಡ ದೊಡ್ಡ ಕಂಪನಿಗಳು. ಹಾಗಾಗಿ ತಮ್ಮಲ್ಲಿರುವಂತಹ ಈ ಉದ್ಯೋಗಿಗಳನ್ನು ಕಡಿತ ಮಾಡ್ತಾರೆ. ಯಾಕಂದರೆ ಐದು ಜನ ಮಾಡುವಂತಹ ಕೆಲಸ ಇಲ್ಲಿ ಎ ಐ ಒಂದೇ ಮಾಡುತ್ತೆ. ಹಾಗಾಗಿ ಉದ್ಯೋಗಿಗಳು ಕಮ್ಮಿ ಇದ್ದರೆ ಸಾಕಾಗ್ತಾರೆ. ಇದು ಸಮಸ್ಯೆ ಆಗಿರುವಂಥದ್ದು. ಮತ್ತು ಅದರಿಂದ ಹೆಚ್ಚಿನ ಲಾಭ ಕೂಡ ಕಂಪನಿಗೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈ ವರ್ಷದ ಆರಂಭದಲ್ಲಿ ಫೇಸ್ಬುಕ್ ಕೂಡ, ಕೇವಲ ಮೈಕ್ರೋಸಾಫ್ಟ್ ಕಂಪನಿ ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಇದೇ ಕೆಲಸ ಮಾಡ್ತಾ ಇವೆ. ಫೇಸ್ಬುಕ್ಕು ಮಾತೃ ಸಂಸ್ಥೆ ಮೆಟಾ ಅಂತ ನೀವು ಕೇಳಿರ್ತೀರಿ, ಮೆಟಾ ಅದು ಫೈವ್ ಪರ್ಸೆಂಟ್ ಉದ್ಯೋಗ ಕಡಿತ ಮಾಡೋದಾಗಿ ಘೋಷಣೆ ಮಾಡಿತ್ತು. ಗೂಗಲ್ ಕೂಡ, ನೀವೆಲ್ಲ ದಿನಾ ನೋಡ್ತಾ ಇರುವಂಥ ಗೂಗಲ್ ಏನಿದೆಯಲ್ಲ, ಇದು ಕೂಡ ಅಷ್ಟೇ, ಕಳೆದ ವರ್ಷ ನೂರಾರು ಉದ್ಯೋಗಿಗಳನ್ನು ಅವರವ್ರ ಮನೆಗೆ ಕಳಿಸ್ಕೊಟ್ಟಿತ್ತು. ಈ ರೀತಿ ದೊಡ್ಡ ದೊಡ್ಡ ಕಂಪನಿಗಳು ಟೆಕ್ನಾಲಜಿ ಮುಂದುವರಿತಿದ್ದ ಹಾಗೆ ತಮ್ಮ ಸಿಬ್ಬಂದಿಗಳನ್ನು ಅಥವಾ ಉದ್ಯೋಗಿಗಳನ್ನು ಕಮ್ಮಿ ಮಾಡ್ಕೊಂಡು ಟೆಕ್ನಾಲಜಿನ ಜಾಸ್ತಿ ಮಾಡಿಕೊಂಡು, ಅಥವಾ ಈಗ ಎ ಐ ಟೆಕ್ನಾಲಜಿ ಏನು ಬಂದಿದೆ ಅದನ್ನು ಕೂಡ ಬಳಸ್ಕೊಂಡು ಕಂಪನಿಗೆ ಹೆಚ್ಚಿನ ಲಾಭ ಬರಬೇಕು, ಖರ್ಚು ಕಮ್ಮಿ ಆಗಬೇಕು, ಆ ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಇದರಿಂದ ಉದ್ಯೋಗಿಗಳಿಗೆ ಬಹಳ ದೊಡ್ಡ ಸಮಸ್ಯೆ ಉಂಟಾಗ್ತಿದೆ. ಮೊದಲೆಲ್ಲ ಸಾಫ್ಟ್ವೇರ್ ಸಾಫ್ಟ್ವೇರ್ ಅಂತಿದ್ರು, ಈಗ ಸಾಫ್ಟ್ವೇರ್ ಅಂದರೆ ಸ್ವಲ್ಪ ಹಿಂದೇಟ ಹಾಕುವ ಹಾಗೆ ಮಾಡಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.